ಅತ್ತೆ, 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 ನೀವ್ ಯಾಕತ್ತೆ ನನ್ ಜೊತೆ ಮಾತಾಡ್ತಿಲ್ಲ? ಹೇಳಿ ಅತ್ತೆ. ಅತ್ತೆ, ಅತ್ತೆ, ನೀವ್ ಯಾಕೆ ನಮ್ ಜೊತೆ ಬಂದಾಗಿಂದ ಮಾತಾಡ್ತಿಲ್ಲ?
ಕ್ರಿಶ್,
ಮಾತಾಡಿ ಅತ್ತೆ.
rohini, ಏನಿದೆಲ್ಲ? ಆ ಹುಡುಗ ಯಾಕೆ ನೀನು ಅತ್ತೆ ಅಂತ ಕರೀತಿರೋದು?
ಅದು ಅದು ನನಗೂ ಗೊತ್ತಿಲ್ಲ ಮನೋಜ್.
ಯಾಕತ್ತೆ? ನಾನ್ ನಿಮಗ್ ಗೊತ್ತಿಲ್ವಾ? ಅತ್ತೆ, ನೀವ್ ಯಾಕೆ ನಾನು ನೋಡಕ್ ಬಂದೇ ಇಲ್ಲ? ನನ್ ಮೇಲೆ ಕೋಪನಾ? ನಾನ್ ನಿಮಗೆ ಬೇಡವಾ ಅತ್ತೆ?
ಕ್ರಿಶ್, ಬಾ ನೀನು.
ಏ ಇರಿ ಇರಿ ಇರಿ, ಒಂದ್ ನಿಮಿಷ ಇರಿ ನೀವು. ಏ ಹುಡುಗ, ಯಾರೋ ನಿಮ್ಮತ್ತೆ?
kalyani ಅತ್ತೆ.
ಏ ಹುಡುಗ, ಇವರು kalyani ಅಲ್ಲಪ್ಪ, rohini.
ಇಲ್ಲ, ಅವರು rohini ಅತ್ತೆ ಅಲ್ಲ, kalyani ಅತ್ತೆನೆ.
rohini, kalyani, ಏನಿದೆಲ್ಲ? rohini, ಏನಾಗ್ತಿದೆ ಇಲ್ಲಿ?
ಪಾಪ ಮಗುಗೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ ರೀ. ಕನ್ಸೋ ಭಯನೋ ಏನೋ ಆಗಿದೆ. ಅಯ್ಯೋ, ನೀವ್ಯಾಕೆ ಮನೋಜ್ ಇದ್ರ ಬಗ್ಗೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದೀರಾ? ಅಮ್ಮ, ನೀವು ಮಗುನ ಕರ್ಕೊಂಡು ಹೋಗಿ. ಮನೋಜ್, ನೀವು ಮಲ್ಕೊಳ್ಳಿ, ಹೋಗಿಮ್ಮ.
ನಿನ್ನ ನೋಡಿದಾಗ್ಲೆಲ್ಲ ಏನೋ ಅನುಮಾನಗಳು ಬರೋದು ಪೌಡ್ರು. ಇವತ್ತು ಏನೋ ಸಂದೇಶಗಳು ಸಿಗೋ ಹಾಗಿದೆ.
ಯಾವ ಸಂದೇಶ? ಏನ್ ಏನದು? ಅಮ್ಮ, ನಿಮ್ ಮಗುನ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ನಲ್ಲ.
ಎಲ್ಲೂ ಹೋಗೋ ಹಾಗಿಲ್ಲ, ಇಲ್ಲೇ ಇರಬೇಕು, ಇರ್ತಾರೆ. ಕ್ರಿಶ್, ಬಾಪ ಇಲ್ಲಿ. ಕ್ರಿಶ್, ಇಲ್ಲಿ ನೋಡ್ಲಿ, ಕೇಳಿಸ್ಕೊ ಇಲ್ಲಿ. kalyani ಯಾರು, rohini ಯಾರು?
rohini ಗೊತ್ತಿಲ್ಲ, ಅರೆ kalyani ಇವರೇ.
ಕ್ರಿಶ್, ನೀನ್ ಸುಮ್ನಿರು.
ಏ, ಏನ್ ಸುಮ್ಮನಿರ್ಬೇಕು? ಆ ಏನಾಗ್ತಿದೆ ಇಲ್ಲಿ? kalyani ಯಾರು? ಯಾವ kalyani ನೇ ನೀನು?
ಮುಂದಿನ ಸಂಚಿಕೆಯನ್ನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Rohini ಮಲ್ಕೊಂಡಿರುವಾಗ ನಿದ್ದೆಗಣ್ಣಲ್ಲಿ ಕನಸು ಕಾಣ್ತಿರ್ತಾಳೆ. ಆ ಥರ ಘಟನೆಯನ್ನು ಕನಸನ್ನು ಕಾಣ್ತಿರ್ತಾಳೆ. ಅದಕ್ಕಾಗಿ ಅದು ನಿಜವಾದ ಘಟನೆಯಲ್ಲ, ಅವಳ ಕನಸು. rohini, ಏನಾಯ್ತು ನಿನಗೆ ಅಂತ manoja ಕೇಳ್ತಾನೆ. ನಿನ್ನ ನಾನು ಬಿಟ್ಟು ಎಲ್ಲೋ ಹೋಗಲ್ಲ, ಯಾಕೆ ಹಿಂಗೆ ಮಾ ಹೇಳ್ತಿದೀಯಾ ಅಂತ ಕನ್ಸು ಕಂಡಿದ್ದು ಸಮಾಧಾನ ಮಾಡ್ತಾನೆ. ಈ ಕಡೆ ಬಂದು rohini ಕ್ರಿಶ್ ಮತ್ತು ಅವನ ತಾಯಿನ ನಮ್ಮ ಮನೆಯಿಂದ ಹೇಗೆ ಹೊರಗೆ ಹಾಕಬೇಕಂತ ಪ್ಲ್ಯಾನ್ ಹಾಕ್ತಾ ಇರ್ತಾಳೆ. ಅವಳ ಗೆಳತಿ ಫ್ರೆಂಡ್ಗೆ ಕಾಲ್ ಮಾಡಿಕೊಂಡು ಪ್ಲ್ಯಾನ್ ಹಾಕ್ತಾ ಇರ್ತಾರೆ.
ಅದಕ್ಕೆ ಅವಳ ಫ್ರೆಂಡ್ ಯಾವಾಗಲೂ ನೋಡಿದರೂ ಕ್ರಿಶ್ ಮತ್ತು ನಿಮ್ಮ ತಾಯಿ ಯಾವಾಗಲೂ ಮೀನಾ ಕೈಗೆ ಸಿಗ್ತಾರಲ್ಲ, ಯಾಕೆ ಹಾಗೆ ಅಂತ ಕೇಳ್ತಿರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.